ನಮಸ್ತೆ ಸಖಿಯರೇ, Mane ಊಟಕ್ಕೆ ಪ್ರೀತಿಪೂರ್ವಕ ಸ್ವಾಗತ. ಇವತ್ತಿನ ವಿಶೇಷ ಗರಿಗರಿಯಾದ ನಿಪ್ಪಟ್ಟು. ಇಷ್ಟು ಗರಿಗರಿಯಾದ ನಿಪ್ಪಟ್ಟನ್ನು ಮಾಡೋದಿಕ್ಕೆ ನಾನು ಮೈದಾ ಆಗಲಿ ಚಿರೋಟಿ ರವೆ ಆಗಲಿ ಬಳಸ್ತಾ ಇಲ್ಲ. ಅವೆರಡನ್ನು ಬಳಸದೆ ಮಾಡೋದು ಹೇಗೆ ಅಂತ ಮುಂದೆ ನೋಡೋಣ. ಮೊದಲು ಒಂದು ಬಾಣಲೆಗೆ ಅರ್ಧ ಬಟ್ಲು ಕಡಲೆಕಾಯಿ ಬೀಜ ಅಥವಾ ಶೇಂಗಾ ಹಾಕಿ ಹುರ್ಕೊಳ್ಳೋಣ. ಇದನ್ನ ಮಧ್ಯಮ ಉರಿಯಲ್ಲಿ ಬಾಣಲೆ ಬಿಸಿ ಮಾಡಿಕೊಂಡು ನಂತರ ಕಡಲೆಕಾಯಿ ಬೀಜ ಹಾಕಿ ಸಣ್ಣ ಉರಿಯಲ್ಲಿ ಏಳರಿಂದ ಎಂಟು ನಿಮಿಷ ಹುರ್ಕೊಂಡ್ರೆ ಸಾಕಾಗತ್ತೆ. ಇಷ್ಟು ಕೆಂಪಾದ್ರೆ ಸಾಕು. ಇದನ್ನ ಸ್ವಲ್ಪ ಹೊತ್ತು ಆರೋದಿಕ್ ಬಿಡೋಣ. ತೇವಾಂಶ ಇಲ್ದಿರೋ ಮಿಕ್ಸಿ ಜಾರಲ್ಲಿ ಅರ್ಧ ಬಟ್ಲು ಒಣಕೊಬ್ಬರಿ ತುರಿ, ಅರ್ಧ ಬಟ್ಲು ಹುರಿಗಡ್ಲೆ ಅಥವಾ ಪುಟಾಣಿ, ಇವೆರಡರ ಜೊತೆಗೆ ಆಗ್ಲೇ ಹುರಿದು ಇಟ್ಕೊಂಡಿರುವಂತ ಕಡಲೆಕಾಯಿ ಬೀಜ ಸೇರಿಸ್ಬಿಟ್ಟು ಮಿಕ್ಸಿಯಲ್ಲಿ ತರಿತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿಯಲ್ಲಿ ಎರಡು ಮೂರು ಸುತ್ತು ತಿರುಗಿಸ್ಕೊಂಡ್ರೆ ಸಾಕು, ಇಷ್ಟು ತರಿತರಿಯಾಗಿ ಪುಡಿಯಾಗುತ್ತೆ. ಇಷ್ಟಾದ್ರೆ ಸಾಕು. ಇದನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇಷ್ಟು ತಯಾರಿ ಮಾಡ್ಕೊಂಡ ನಂತರ ಹಿಟ್ಟು ಕಲ್ಸ್ಕೊಳ್ಳೋಣ. ಮೂರು ಬಟ್ಲು ಅಕ್ಕಿ ಹಿಟ್ಟು ಮನೆಯಲ್ಲಿ ಮಾಡಿಸಿದ್ದು ರೊಟ್ಟಿ ಮಾಡೋದಿಕ್ಕೆ ಅಂತ. ಇದಕ್ಕೆ ಎರಡರಿಂದ ಮೂರು ಚಮಚ ತುಪ್ಪವನ್ನ ಹಾಕೊಳ್ಳೋಣ. ತುಪ್ಪದ ಬದಲು ಎಣ್ಣೆಯನ್ನ ಕಾಯಿಸಿ ಕೂಡ ಹಾಕೊಳ್ಬಹುದು. ಹಿಟ್ಟು ಮತ್ತೆ ತುಪ್ಪ ಒಂದಕ್ಕೊಂದು ಚೆನ್ನಾಗಿ ಬೆರೆತು ಹೋಗೋ ಹಾಗೆ ಕಲ್ಸ್ಕೊಳ್ಳೋಣ. ಅಗತ್ಯವಾದಷ್ಟು ತುಪ್ಪ ಹಾಕಿ ಕಲ್ಸ್ಕೊಂಡ ನಂತರ ಹಿಟ್ಟಿನಿಂದ ಮೃದುವಾದ ಉಂಡೆ ಕಟ್ಟೋ ರೀತಿ ಹಿಟ್ಟಿನ ಹದ ಇರಬೇಕಾಗತ್ತೆ. ಹೀಗೆ ಹಿಟ್ಟನ್ನ ಒಂದು ಹಂತಕ್ಕೆ ಕಲ್ಸ್ಕೊಂಡ ನಂತರ ಉಳಿದೆಲ್ಲ ಸಾಮಗ್ರಿಯನ್ನ ಸೇರಿಸ್ಕೊಳ್ಳೋಣ. ತರಿತರಿಯಾಗಿ ಪುಡಿ ಮಾಡಿಕೊಂಡ ಒಣಕೊಬ್ಬರಿ, ಹುರಿಗಡಲೆ, ಅದ್ರ ಜೊತೆಗೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿದಂತಹ ಕರಿಬೇವು, ಖಾರದ ಪುಡಿ ಎರಡು ಚಮಚ ಹಾಕೊಳ್ತಾ ಇದ್ದೀನಿ. ಖಾರ ಜಾಸ್ತಿ ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಬಹುದು. ಸ್ವಲ್ಪ ಬಿಳಿ ಎಳ್ಳು, ಚಿಟಿಕೆ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಇವೆಲ್ಲವನ್ನ ಒಟ್ಟಿಗೆ ಹಾಕೊಂಡು ಇನ್ನೊಂದ್ಸಲ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಪೂರ್ತಿಯಾಗಿ ಕಲ್ಸ್ಕೊಂಡ ನಂತರ ಸ್ವಲ್ಪ ಹಿಟ್ಟನ್ನ ಬಾಯಿಗೆ ಹಾಕಿ ಉಪ್ಪು ಖಾರ ಸರಿ ಇದೆಯಾ ಅಂತ ನೋಡ್ಕೋಬಹುದು. ಉಪ್ಪು ಖಾರ ಬೇಕಾಗಿದ್ರೆ ಪುನಃ ಸೇರಿಸಿ ಕಲ್ಸ್ಕೊಳ್ಬೇಕಾಗತ್ತೆ. ನೀರು ಹಾಕಿ ಕಲ್ಸ್ಕೊಳ್ಳೋಣ. ಯಾವ ಬಟ್ಲಲ್ಲಿ ಹಿಟ್ಟನ್ನು ತಗೊಂಡಿದ್ನೋ ಅದರಲ್ಲೇ ನೀರನ್ನು ಅಳತೆ ಮಾಡಿ ಹಾಕಿ ಕಲ್ಸ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಬಟ್ಲು ನೀರನ್ನು ಪೂರ್ತಿ ಹಾಕಿ ಕಲ್ಸ್ಕೊಳ್ಬೇಕಾಗತ್ತೆ. ನಂತರದಲ್ಲಿ ಹಿಟ್ಟಿನ ಹದ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಳ್ತಾ ಕಲ್ಸ್ಕೋಬೇಕಾಗತ್ತೆ. ಚೆನ್ನಾಗಿ ಒತ್ತಿ ನಾದಿ ಹಿಟ್ಟನ್ನು ಕಲ್ಸ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ಇಲ್ಲಿ ಅಂಟಿರುವ ಪದಾರ್ಥ ಅಂದ್ರೆ ಚಿರೋಟಿ ರವೆ ಅಥವಾ ಮೈದಾ ಯಾವುದನ್ನು ಕೂಡ ಹಾಕಿಲ್ಲ. ಕೇವಲ ಅಕ್ಕಿ ಹಿಟ್ಟು ಮಾತ್ರ ಆಗಿರೋದ್ರಿಂದ ಚೆನ್ನಾಗಿ ನಾದಿ ಹಿಟ್ಟನ್ನು ಹದ ಮಾಡ್ಕೊಳ್ಬೇಕಾಗತ್ತೆ. ಸುಮಾರು ಏಳರಿಂದ ಎಂಟು ನಿಮಿಷ ಅಗತ್ಯವಾದಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ಹಿಟ್ಟನ್ನ ತುಂಬಾ ಗಟ್ಟಿನೂ ಕಲ್ಸ್ಕೊಳ್ಬಾರ್ದು, ಹಾಗಂತ ತುಂಬಾ ಮೃದುವಾಗಿಯೂ ಕಲ್ಸ್ಕೊಳ್ಬಾರ್ದು. ಹಿಟ್ಟು ಗಟ್ಟಿಯಾದ್ರೆ ನಿಪ್ಪಟ್ಟು ಎಣ್ಣೆಗೆ ಹಾಕಿ ಕರಿದ ನಂತರ ಗಟ್ಟಿಯಾಗ್ಬಿಡುತ್ತೆ. ಅದೇ ರೀತಿ ಮೃದುವಾದ್ರೆ ನಿಪ್ಪಟ್ಟು ಎಣ್ಣೆಯನ್ನು ಜಾಸ್ತಿ ಹೀರ್ಕೊಳ್ಳುತ್ತೆ. ನೋಡಿ, ಹಿಟ್ಟನ್ನ ಈ ರೀತಿ ಹದವಾಗಿ ಕಲ್ಸ್ಕೊಳ್ಳೋಕೆ ಒಂದೂವರೆ ಬಟ್ಲು ಮತ್ತೆ ಎರಡು ಚಮಚದಷ್ಟು ನೀರನ್ನು ಬಳಸ್ಕೊಂಡಿದ್ದೀನಿ.
ನಿಪ್ಪಟ್ಟು ತಟ್ಕೊಳ್ಳೋಕ್ಕೂ ಮೊದಲು ಒಲೆ ಹಚ್ಚಿ ಎಣ್ಣೆ ಬಿಸಿಯಾಗೋದಕ್ಕೆ ಇಟ್ಕೊಳ್ಳೋಣ. ಈ ರೀತಿ ಬಟರ್ ಪೇಪರ್ ಇದ್ದರೆ ಅದರ ಮೇಲೆ ಎಣ್ಣೆ ಸವರಿ ತಟ್ಕೊಳ್ಬೋದು. ಇಲ್ಲಿದ್ರೆ ಬಾಳೆ ಎಲೆ ಮೇಲೆ ಅಥವಾ ಎಣ್ಣೆ ಕವರ್ ಮೇಲೆ ಕೂಡ ತಟ್ಕೊಳ್ಬೋದು. ಕರಿಯೋದಕ್ಕೆ ತಟ್ಟೋದಕ್ಕೆ ಇಷ್ಟು ತಯಾರಿ ಮಾಡ್ಕೊಂಡ ನಂತರ ಹಿಟ್ಟನ್ನು ಇನ್ನೊಮ್ಮೆ ಚೆನ್ನಾಗಿ ನಾದಿ ನಿಪ್ಪಟ್ಟು ಎಷ್ಟು ದೊಡ್ಡದು ಮಾಡ್ಕೋಬೇಕು ಅಂತ ನೋಡಿ ಉಂಡೆ ಮಾಡ್ಕೊಳ್ಳೋಣ. ಇದನ್ನ ಎರಡು ವಿಧಾನದಲ್ಲಿ ಮಾಡ್ಕೊಳ್ಬೋದು. ಕೈಯಲ್ಲಿ ತೆಳ್ಳಗೆ ತಟ್ಕೊಂಡು ಈ ರೀತಿ ತಟ್ಟೆಯಲ್ಲಿ ಇಟ್ಕೊಳ್ಳೋದು. ಎರಡನೇ ವಿಧಾನದಲ್ಲಿ ಉಂಡೆ ಮಾಡಿಕೊಂಡು ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಹಗುರವಾಗಿ ತೆಳ್ಳಗೆ ಲಟ್ಸ್ಕೊಳ್ಳೋದು. ಪ್ರತಿ ಸಲ ಉಂಡೆ ಮಾಡ್ಕೊಳ್ಳೋವಾಗ ಸ್ವಲ್ಪ ಹಿಟ್ಟನ್ನು ನಾದ್ಕೊಂಡು ಉಂಡೆ ಮಾಡಿಕೊಂಡು ಲಟ್ಸ್ಕೊಳ್ಳೋದ್ರಿಂದ ಅಂಚು ಒಡ್ಕೊಳ್ಳೋದಿಲ್ಲ. ಈ ರೀತಿ ತೆಳ್ಳಗೆ ಲಟ್ಸಿ ತಯಾರಿಸ್ಕೊಳ್ಳೋಷ್ಟರಲ್ಲಿ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಎಣ್ಣೆಗೆ ಒಂದೊಂದೇ ಹಾಕಿ ಗರಿ ಗರಿ ಆಗೋವರೆಗೂ ಕರ್ಕೊಂಡು ಬಿಡೋಣ. ಮಧ್ಯಮ ಉರಿಯಲ್ಲಿ ತಿರುವು ಹಾಕೊಳ್ತಾ ಕೆಂಪಗಾಗೋವರೆಗೂ ಕರ್ಕೊಳ್ಬೇಕಾಗತ್ತೆ. ಇದನ್ನ ತೆಳ್ಳಗೆ ಲಟ್ಸ್ಕೊಂಡಿರೋದ್ರಿಂದ ಇದು ಉಬ್ಬೋದಿಲ್ಲ. ಸ್ವಲ್ಪ ಉಬ್ಬಿದ್ರು ಕೆಂಪಗೆ ಕರೆದ ನಂತರ ಅದು ಗರಿ ಗರಿ ಆಗತ್ತೆ. ಕೊನೆ ಹಂತದಲ್ಲಿ ನಿಪ್ಪಟ್ಟು ಹದವಾಗಿ ಕೆಂಪಾಗಿದೆ. ಎಣ್ಣೆಯಲ್ಲಿ ಗುಳ್ಳೆಗಳು ಕೂಡ ಕಡಿಮೆ ಆಗಿದೆ. ಈ ಹಂತದಲ್ಲಿ ಎಣ್ಣೆಯಿಂದ ಹೊರ ತೆಗಿಬಹುದು. ಇದೇ ರೀತಿ ಉಳಿದ ನಿಪ್ಪಟ್ಟನ್ನು ಕೂಡ ಎಣ್ಣೆಯಲ್ಲಿ ಕರೆದು ತಯಾರಿಸ್ಕೊಳ್ಬಹುದು. ಇಷ್ಟೊತ್ತು ನೋಡ್ಕೊಂಡ್ರಲ್ಲ ಮೈದಾ ಚಿರೋಟಿ ರವೆ ಇಲ್ಲದೆ ನಿಪ್ಪಟ್ಟು ಹೇಗೆ ಮಾಡ್ಕೋಬಹುದು ಅಂತ. ಇದೇ ರೀತಿಯಲ್ಲಿ ಒಮ್ಮೆ ಮಾಡಿ ತಿಂದು ರುಚಿ ನೋಡಿ ನಿಮ್ಮ ಅನುಭವ ಮತ್ತೆ ಅಭಿಪ್ರಾಯವನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ. ಇನ್ನೊಂದು ಪಾಕವಿಧಾನದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.